G R S group fifty nine Reddy ಅವ್ರದ್ದು, ಅಪ್ಪು ರೆಡ್ಡಿ. ಮೇಲೆ ಕೋತಿಗಳು ಓಡ್ತವೆ, ಎದುರ್ಕೋತಾರೆ. ವಾವ್, ಈ ಗೂಳಿ ಇದೆ ಇಲ್ಲಿ ಸಕ್ಕತ್ತಾಗಿದೆ. ಆಯ್ತೇನಪ್ಪ? Travel with Rao zero four. Wow, ಗೂಳಿ. ನಮಸ್ಕಾರ ಬನ್ನಿ. ಓ, ಪರಿಚಯ ಸಿಕ್ಕಿದೆ. ಹಾಂ, ಘಾಟಿ ಪಿಳ್ಳಳ್ಳಿ, ಪಿಳ್ಳಳ್ಳಿ ಬಂದಿದ್ದೀನ? ಪಿಳ್ಳಳ್ಳಿ ಅಲ್ಲ, ಸಿಕ್ಕಿದ್ದು ಇವರು. ವಾ, ಸಕ್ಕತ್ತಾಗಿದೆ. ಎರಡು ಗೂಳಿ ಸಕ್ಕತ್ತಾಗಿದೆ. ಅಣ್ಣ, ಇದು ಸ್ವಲ್ಪ ಬಗ್ಗೆ ಹೇಳಿ ಅಣ್ಣ. ಅಣ್ಣ ಅವರು ಯಜಮಾನರು, ತಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಬಾಬು ಅಂತ.
ಪ್ರಕಾಶ್ ಬಾಬು. ಯಾವೂರು?
ಆಲನಾಯಕನಹಳ್ಳಿ,
ಆಲ ನಾಯಕ. ಎಲ್ಲಿ ಬರುತ್ತೆ?
ಸ ದೊಡ್ಡ ಕನ್ನಲ್ಲಿ ಸರ್ಜಾಪುರ ರೋಡ್, ಗೇಟ್ ಮುಂದೆ.
ಸರ್ಜಾಪುರ ನಿಮ್ಮಲ್ಲೇ ಊಟ ಅಣ್ಣ?
ಇಲ್ಲ ಅಣ್ಣ, ತಂದಿದ್ದು ಕರುಗಳಲ್ಲಿ ತಂದಿರೋದು. ಹಾಂ, ತಂದಿರೋದು, ಸಾಕಿದ್ದೀವಿ.
ಕರುಗಳು ತಂದಿದ್ದು ಸಾಕಿದ್ದೀರಾ? ಇದು ಎಷ್ಟೇ ಅಲ್ಲೀಗ?
ಇವಾಗ ನಾಲ್ಕಲ್ಲಿಗೆ ಇವಾಗ ಬಂದಿದೆ, ಎರಡಲ್ಲಿಂದ ನಾಲ್ಕಲ್ಲಿಗೆ ಬಂದಿದೆ.
ಹಾಂ, ಎಲ್ಲ ಕ್ರಾಸಿಂಗ್ ಬಿಡ್ತೀರಾ?
ಇಲ್ಲ, ಕ್ರಾಸಿಂಗ್ ಬಿಡಲ್ಲ, ಓನ್ಲಿ ಸಾಕೋದು ಬ್ರೀಡಿಂಗ್ ಶೋಕೆ.
ಮತ್ತೆ ಶೋಗೆ? ವಾವ್, ಎರಡೂ ಒಂದು ಕ್ರಾಸ್ ಬಿಟ್ಟಿಲ್ಲ
ಎರಡೂ ಒಂದು ಬಿಟ್ಟಿಲ್ಲ.
ನೋಡಿ. ಅಲ್ಲಿ ಸೋಮಣಿಗೆ ಜೈ ಅಂತ ಅವ್ರೆ. ಜೈ ಅಣ್ಣ. ಮದೇ ಬಾ ಅಣ್ಣ, ಎರಡು ಗೂಳಿ ಒಂದು ಅಣ್ಣ ಅವರು ನೋಡಿ. ಆ ಇದು ಇದು ಅನ್ನೋದು ಕಳೆ ಅಣ್ಣ. ಮಕ್ಕಳು ಸಾಕ್ದಂಗೆ ಸಾಕಿದ್ರಣ್ಣ, ತುಂಬ thanks. ಅವಣ್ಣ ಅದ್ಯಾರು?
ಅದು ನನ್ನ ತಮ್ಮ ಅವ್ರದ್ದು.
ಹಾಂ ಬಾಣ ಸ್ವಲ್ಪ ಹೇಳ್ಬಾಣ.
ನಮ್ಮ ಫ್ರೆಂಡ್ ಅವ್ರದ್ದೆಲ್ಲ. ಇದು ನಮ್ಮ ತಮ್ಮ ಅವ್ರು ಇದ್ದಾರೆ ನೋಡಿ, ಈ- ಈ ಶೆಪ್ರಾಡ ಅಲ್ಲೇ ಇದೆ ನೋಡಿ.
ಎಲ್ಲಿದ್ದಾರೆ ಬಾಣ?
ಅಣ್ಣ ಇವತ್ತೇನು ಮಾತಾಡ, ನಾಳೆ ಮೆರವಣಿಗೆ ನಾಳೆ ಬಂದ್ಬಿಡಿ.
ಏ ಅಲ್ಲಪ್ಪ, ಇದು ಏನಲ್ಲೋ, ಎಷ್ಟು ರೇಟು?
ಆರಲ್ಲು
ಆರಲ್ಲ.
ಇರೇ ಇವ್ರೆ ಅವರೇ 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 ಓನರು.
ಏನು ರೇಟಣ್ಣ?
ಅಣ್ಣ ನಾಲ್ಕು ಲಕ್ಷ
ರೇಟು ನಾಲ್ಕು ಲಕ್ಷ. ಅದು ಅಣ್ಣ ಬೀದೂರು?
ಬೀಜದವ್ರಿ ಅವ್ರದ್ದು.
ಪೋ ಪೋ నువ్వే పో.
ಇರಲಿ ಇರಲಿ ಬಾಣ.
నువ్వు
ಯಾ ಎಲ್ಲ ಒಂದೇ.
ఓ లక్ష పోపా నువ్వు పదప్ప.
ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ಅಣ್ಣ.
ಸಂತೋಷ್ ಆಳ್ನಾಯ್ಕನಹಳ್ಳಿ.
ಸಂತೋಷ್.
ఏమిలా కుక్కన యాలూరుకా టెన్షన్ తీసుకుంటావు.
ಬಾಣ ಬೀದೂರಿಗೆ ಹೇಳ್ಬಾಣ.
బాణ బాణ
ಅಣ್ಣ ಅಣ್ಣ
ಅಲ್ಲ
ನಾಗರಾಜನ ಅಟ್ಲಪ್ಪ ರೇಟ್ చెప్ప ಅಟ್ಲ
ಆಹಾ.
ಅಣ್ಣ ಅಲ್ಲಾಕಿಲ್ಲ ಬೀಜದೋರಿ.
ಹಾಂ
ಇದು ಆನೇಕಲ್ ತಾಲೂಕಿಂದ ಬಂದಿರ್ತಾರೆ, ಗುಂಜೂರು ಕಡೆಯವರು.
ಹಾಂ. ಏನು ರೇಟ್ ಏನಣ್ಣ?
ಬೇರೆ ಏನು ಬೇಕು? ರೇಟು ಒಂದು ಲಕ್ಷ ಆಗಿದೆ ಸರ್. ನಾವು ಹಾಂ ನಾವು ತಗೊಂಬಂದು ಒಂದು ಮೂರು ನಾಲ್ಕು ತಿಂಗಳು ಆಗಿದೆ
ಒಂದು ಲಕ್ಷ ಆಗಿದೆ. ಹೌದಾ? ಈ ಕಡೆ ಬಣ್ಣ
ಸರ್. ಅವು ಏಯ್ ಸಂತೋಷಪ್ಪ ರಾಧಕ್ಕೆ
ಬನ್ನಿ ಅಣ್ಣ, ಆ ಕಡೆ ಬರ್ತೀನಿ ನಾನು. ಬಾಣ ಸ್ವಲ್ಪ ಜಾಗ ಬಿಡಿ.
ಏ
ಬಾಣ ನೀನೇ ಬಾಣ.
ನಾ ಅವರೇ ಅವರೇ ಬರ್ತಾವ್ರು ನೋಡಿ, ನಮ್ಮ ಅಣ್ಣ ಅವರೇ.
ಗೊತ್ತವ್ರಾ?
ಹಾಂ ನಮ್ಮ ಅಣ್ಣ ಅಲ್ಲೇ ಅವರೇ, ನಮ್ಮ ಅಣ್ಣನೂ ಅವರೇ.
ಬಾಣ ಇವೆ ಯಾ ಎಷ್ಟಲ್ಲ ಅಣ್ಣ?
ಫ್ಯೂಚರ್ ಸ್ಟಾರ್ಸ್ ಇವ್ರಿಬ್ಬರದೇ ಇವು.
ಕಡೆಯಲ್ಲ
ಯೂಟ್ಯೂಬ್ వచ్చిందరు.
ಕಡೆಯಲ್ಲೋ. ಏನು ರೇಟು?
ಹತ್ತು ಲಕ್ಷ ಅಣ್ಣ.
ಹತ್ತು ಲಕ್ಷ. ಬಾರ ಪಾಪಗಳ.
ಹೋಗು ಹೋಗು
ಏ ಆಯ್ತಾ ನೋಡು ಆಮೇಲೆ.
ఎక్కమ్మా
ಇತ್ಕಡೆ ಹೋಗು. ಏ ಆಯ್ತೇನ ನೋಡು ಆಮೇಲೆ.
ఏ కుంబేలరా నేను నేను రా నేను రా నువ్వు రా నేను రా బాబీ.
ಏ ಬೇಡಪ್ಪ. ಏ ಏ ಜಾರುತ್ತಪ್ಪ. ಏ ಜಾರುತ್ತೆ ಹುಲ್ಲು, ಸುಮ್ಮನೆ ಇರು.
అట్లా పట్టుకో.
ಅದಣ್ಣ
ಅಣ್ಣ ಹನ್ನೆರಡು ಲಕ್ಷ ಕಡೆ ಇತ್ತು.
ಹನ್ನೆರಡು ಲಕ್ಷ. ಎಷ್ಟಲ್ಲ ಕಡೆಯಲ್ಲೋ? ಹೆಸರು ಏನು ಮಗು?
ಋತ್ವಿಕ್ ಅಂಕಲ್.
ಪೃಥ್ವಿಕ್ ಅಂಕಲ್. ನೀ ಇಂಟ್ರೆಸ್ಟಾ?
ಓ ರಾಮಣ್ಣ.
ಬಾಳ.
ಭಾಳ. ವಾವ್. ಇದು ನೋಡಿ, ಇದೊಂದು. ಏ ಅವ್ನಿಗೆ ಹಿಡಿತೀನಿ ತಾಳ್ರಿ, ಅವ್ನು ಬ ಇದ್ದ ಕಡೆ ಹಿಡಿತೀನಿ. ಏನ್ಗಿರು, ಏನು ನಿನ್ನ ಹೆಸರು?
ಆರ್ಯನ್.
ಆರ್ಯ. ತುಂಬ ಇಷ್ಟನ ಇತ್ತಂದ್ರೆ? ಹಾಂ, ಚಿಕ್ಕ ಮಗುವಿಂದ ನೋಡಿದೀಯಾ?
ಜೋರಾಗಿ ಮಾತಾಡು.
ಮಾತಾಡ. ಎಷ್ಟನೇ ಕ್ಲಾಸು?
ಮೂರು.
ಮೂರನೇ ಕ್ಲಾಸು. ನೀನು ಎಷ್ಟನೇ ಕ್ಲಾಸಪ್ಪ?
ಆರನೇ ಕ್ಲಾಸ್.
ಹಾಂ, ಬಾ ಅಣ್ಣ ಅಲ್ಲಿಗೆ.
ಆಯ್ತಣ್ಣ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ ಅಂತ ಸರ್.
ಮಲ್ಲಿಕಾರ್ಜುನ್. ಏ ಆಯ್ತಾ ನೋಡು ಆಮೇಲೆ. ನಿಂತ್ಕೊಳ್ರಪ್ಪ. ಅಣ್ಣ ಎಷ್ಟಲ್ಲಿಯೋ?
ಇದು ಎರಡಲ್ಲು ಒಂಟಿ.
ಒಂಟಿ ಒಂಟಿನ ಇದು?
ಹಾ ಒಂಟಿ ಎರಡಲ್ಲು ಅಣ್ಣ ಎರಡೂವರೆ ಲಕ್ಷ.
ಏನು ರೇಟು? ಜೋರಾಗೈತೆ ಅಣ್ಣ ಇದು. ಒಂಟಿ ಆದ್ರು ಇದು ಒಂಟಿನೇ
ಅದು ಒಂಟಿ ಕಡೆ ಇತ್ತು
ಕಡೆ. ಎಷ್ಟು ಅದು ರೇಟು?
ಕಡೆ ಅದು ಎರಡೂವರೆ ಲಕ್ಷ.
ರೇಟ್ ಏಳುವರೆ ಲಕ್ಷ.
ಎರಡೂವರೆ
ಎರಡೂವರೆ. ಅವು
ಅಣ್ಣ. ಹೌದು, ಆ ಕಡೆ ಅದು
ಕಡೆಯಲ್ಲೋ ಎಷ್ಟಣ್ಣ?
ಮೂರುವರೆ ಲಕ್ಷ ಆಗೋದು.
ಮೂರುವರೆ ಲಕ್ಷ. ಪುಟ್ಟ ನೋಡಿ ಹೆಂಗಿಡ್ದಾನೆ. ಹಾಂ, ಓರಿಗಿಂತ ಅವನೇ ಜನ ಅವನ್ರಿ. ಹಾಂ.
ನೀರಿದ್ರೆ ಹುಷಾರು.